ಒಬ್ಬರು ಮಹಾತ್ಮರು ಹೇಳ್ತಾರೆ ಒಂದು ಪದ್ಯದೊಳಗೆ, ಅದ್ರಾಗ ಒಂದು ಸ್ಟ್ಯಾಂಜ ಅದ: ಹೊರಗೆ ಕಂಡ ಕಿರಣವೆಲ್ಲ ಮರಣ ರೂಪ ನಿತ್ಯವಲ್ಲ, ತರುಣ ನಿನಗೆ ಮರಣವಿಲ್ಲ ಸ್ಮರಣೆ ತಂದುಕೋ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಹೊರಗೆ ಕಂಡ ಕಿರಣವೆಲ್ಲ ಮರಣ ರೂಪ ನಿತ್ಯವಲ್ಲ ಅಂತ ಹೇಳ್ತಾರೆ. ಎಲ್ಲ ಮರಣ ರೂಪ ಅಂದ್ರೆ ಏನು? ಎಲ್ಲ ಒಂದು ದಿವಸ ನಾಶ ಆಗೋದು. ಹೊರಗೆ ಕಂಡದ್ದು ಎಲ್ಲ ಒಳ್ಳೆಯದು ಕೆಟ್ಟದ್ದು ವಸ್ತುಗಳು, ಪ್ರಪಂಚ, ಜನರು ಎಲ್ಲ ನಾಶ ಹೋಗ್ತಾ ಇರ್ತದೆ. ಹೊರಗೆ ಕಂಡ ಕಿರಣ ಅಂದರೆ ಹೊರಗಿನ ಬಾಹ್ಯ ಪ್ರಪಂಚದೊಳಗಿರುವಂಥ ವಸ್ತುಗಳು ನಾಶ ಆಗಿ ಹೋಗ್ತವೆ. ಮರಣರೂಪ ನಿತ್ಯವಲ್ಲ, ನಿತ್ಯ ಅಲ್ಲ, ಅನಿತ್ಯ ವಸ್ತು ಅದು. ತರುಣ ನಿನಗೆ ಮರಣವಿಲ್ಲ ಸ್ಮರಣೆ ತಂದುಕೋ ಅಂತ ಹೇಳ್ತಾರೆ. ತರುಣ ಅಂದರೆ ಯಾರು? ಚೇತನ, ಆ ಮಹಾಚೇತನ, ಆ ಭಗವಂತನ ನಮ್ಮೊಳಗಿದ್ದಾನಲ್ಲ, ಅವನು ಎಂದಿಗೂ ನಾಶ ಆಗೋದಿಲ್ಲ, ಎಂದಿಗೂ ಮುಪ್ಪು ಬರೋದಿಲ್ಲ, ಎಂದೂ ಸಾವು ಬರೋದಿಲ್ಲ, ನಿರಂತರವಾಗಿ ಹಾಗೇ ಇರ್ತಾನೆ. ಅದಕ್ಕೆ ಹೇಳ್ತಾರೆ ಮರಣರೂಪ ನಿತ್ಯ. ತರುಣ ನಿನಗೆ, ತರುಣ ಅಂತ ಯಾಕಂತಾರೆ? ಈಗ ನೀವು ನೋಡ್ರಿ, ಫೋಟೋ ಗಿಟೋ ನೋಡ್ರಿ, ಈಶ್ವರನ ಫೋಟೋ ನೋಡ್ರಿ, ಕೃಷ್ಣನ ಫೋಟೋ ನೋಡ್ರಿ, ರಾಮನ ಫೋಟೋ ನೋಡ್ರಿ, ಎಲ್ಲ ನೋಡ್ರಿ, ಮುದುಕಾಗಿದ್ದದಾಗನು ಎಲ್ಲ ಹೆಂಗೆ ಎಲ್ಲ ತರುಣರು. ಹಾಗೆ ಚೇತನ ಏನು ರೂಪವಾಗಿದ್ದಾನಲ್ಲ ಬ್ರಹ್ಮಾಂಡದೊಳಗೆ ಭಗವಂತ, ಹಾಗೆ ಯಾವತ್ತೂ ಹಾಗೆ ಚೈತನ್ಯ ರೂಪವಾಗಿ ಇರ್ತಾನೆ. ಅವನಿಗೆ ಮುಪ್ಪು ಸಾವು ಹುಟ್ಟು ಸಾವು ಇಲ್ಲ. ಅವು ಇದ್ದುಕೊಂಡು ಈ ಕ್ರೀಡೆ ಆಡ್ತಾನೆ ಜಗತ್ತಿನೊಳಗೆ. ಈ ಪ್ರಜ್ಞೆಯನ್ನು ಬೆಳ್ಕೋಬೇಕಾಗತ್ತೆ ನಾವು. ತರುಣರು ಅಂತಲ್ಲಿ ಕಾರಣ ಅವರು ಮಹಾತ್ಮರು ಹೇಳಿದ್ರೆ ಈ ವಿಷಯ ಕೇಳಾರ. ಅದ ಅವ್ರಿಗೆ ಮುಪ್ಪಿಲ್ಲ. ತರುಣನಿಗೆ ಮರಣವಿಲ್ಲ ಸ್ಮರಣ ಅವನು ಸಾಯೋದಿಲ್ಲ, ಅವನೆಲ್ಲ ಸಾಯ್ತಾನೆ, ಅವನು ತರುಣನೇ ಇರ್ತಾನೆ ನಿತ್ಯ. ಅದಕ್ಕೆ ಪ್ರತಿಯೊಂದರೊಳಗೂ ಫೋಟೋ ಒಳಗೂ ಅವು ನೋಡ್ತೀವಲ್ಲ, ತರುಣರಿಂದ ನೋಡ್ತೀವಿ.